ಯಾವ ಡಿಪಾರ್ಟ್ಮೆಂಟ್ ಗಾಡಿಯಪ್ಪ ಇದು? ಯಾವ ಡಿಪಾರ್ಟ್ಮೆಂಟ್ ಗಾಡಿಯಪ್ಪ ಇದು?
ಯಾಕೆ?
ಯಾವ ಡಿಪಾರ್ಟ್ಮೆಂಟ್ ಗಾಡಿಯಪ್ಪ ಇದು? ನಾವು KRS ಪಕ್ಷದವರು.
ಏನಾಯ್ತು?
ಯಾವ ಡಿಪಾರ್ಟ್ಮೆಂಟ್ ಗಾಡಿ ಇದು? ಹಾಂ, ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಪ್ಪಾಜಿ?
ಏನಾಯ್ತಣ್ಣ?
ಗೌರ್ಮೆಂಟ್ ಗಾಡಿ ಇಲ್ಲಿ ಯಾಕೆ ಬಂದತ್ತೆ?
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಗಾಡಿ. ನಾವು ಇಲ್ಲಿ ದೇವಸ್ಥಾನಕ್ಕೆ ಬಂದಿದ್ದೀವಿ, ದರ್ಶನ ಮಾಡಕ್ಕೆ ಬಂದಿದ್ದೀವಿ.
ದರ್ಶನ ಅಲ್ಲಲ್ಲ, ಏನು ಮಾಡಕ್ಕೆ ಬರಲ್ಲ. ಸಾರಿ ಅವ್ರು ಕರಿ ಅವ್ರನ್ನ, ಸಾಹೇಬ್ರ ಕರಿ ಅವ್ರನ್ನ, ಕರಿ.
ಕರ್ತೀವಿ.
ಸಾಹೇಬ್ರ ನಮಸ್ತೆ. ನೀವು ಇದು ಗಾಡಿ ಇದು ಏನು ಸರ್, ಮತ್ತೆ ಫ್ಯಾಮಿಲಿ ಕರ್ಕೊಂಡು ಗಾಡಿ ಆಡ್ತಿದ್ದೀರಾ? ಫ್ಯಾಮಿಲಿ ಕರ್ಕೊಂಡು ಯಾಕೆ ಬಂದಿರಿ ಸರ್ ಇವತ್ತು?
ಇಲ್ಲೇ ಇಲ್ಲಿಗೆ ಬಂದಿದ್ದೀವಿ, ನಮ್ದು ಇಲ್ಲೇ ಡ್ಯೂಟಿ.
ನೀವು ಇಲ್ಲಿದ್ರೆ ಅವರು ಫ್ಯಾಮಿಲಿ ಯಾಕೆ ಬರ್ತಾರೆ ಸರ್? ಗೌರ್ಮೆಂಟ್ ಗಾಡಿ ಹತ್ತಂತ ಹೇಳಿ ಯಾರು ಹೇಳಿದ್ದಾರೆ? ಹಾಂ, ವಿಡಿಯೋ ಹೇಳಿ ಸರ್, ಹೇಳಿ
ಅಲ್ಲಲ್ಲ, ಕಾರ್ ಇದೇವಿ, ಸುಮ್ಮನೆ ಇಲ್ಲ ಕುಂತ್ಕೊ ಸುಮ್ಮನೆ.
ಹೇಳಿ.
ಹತ್ಕೊಂಡಿದ್ರೆ ಅವ್ರ ಗಾಡಿ.
ಮೇಡಮ್, ನಾನು ಅಲ್ಲಿಂದ ಫಾಲೋ ಮಾಡ್ಕೊಂಬಂದೀನಿ ಗಾಡಿನ. ಏ ಬಾರೋ ಸ್ವಲ್ಪ ಬಾರೋ, ನಾನು ಅಲ್ಲಿಂದ ಗಾಡಿ ಫಾಲೋ ಮಾಡ್ಕೊಂಬಂದೀನಿ, ಅರ್ಥ ಆಯ್ತಾ? ಯಾವ ಡಿಪಾರ್ಟ್ಮೆಂಟ್ ಗಾಡಿ ಸರ್ ಇದು?
ಗಾಡಿ ಇಲ್ಲಿ ಇಲ್ಲೇನ್ರಿ ಪಕ್ಕದಲ್ಲಿ?
ಇವ್ರು ಹಾಕಿದ್ದಾರೆ ಸರ್.
ಪಕ್ಕದಲ್ಲಿ ಇದೆ ಅಲ್ಲ,
ಒಂದು ನಿಮಿಷ ನೋಡಿ ಸರ್, ನೋಡಿ ಸ್ನೇಹಿತರದ ಗಾಡಿ ತುಂಬ ನೋಡಿ, ಇಲ್ಲಿ ಫ್ಯಾಮಿಲಿ ಕರ್ಕೊಂಡು ಅಡ್ಡಾಡ್ತಿದ್ದಾರೆ. ನಮ್ಮ ಗೌರ್ಮೆಂಟ್ ಗಾಡಿ ಬಂದ್ಬಿಟ್ಟು K 35 G 1G 0151.
ಇದೆ. Hello,
ಯಾವ ಡಿಪಾರ್ಟ್ಮೆಂಟ್ ಗಾಡಿ ಅಂತ ಹೇಳ್ತಾ ಇಲ್ಲ. ಯಾವ ಡಿಪಾರ್ಟ್ಮೆಂಟ್ ಆಫ್ ಗಾಡಿ ಇದೆ ಹೇಳಪ್ಪ.
ಇಲ್ಲಿ ಅವೆಲ್ಲ ಇದು ಮಾಡಕ್ಕೆ ಹೋಗ್ಬೇಡ್ರಿ.
ಏ ಅಲ್ಲಪ್ಪ,
ನಾವೇನು ಇದು ಇದರಲ್ಲಿ ಕರ್ಕೊಂಡು ಬರ್ತಾ ಇಲ್ಲ.
ಈಗ ನೀ ಡ್ರೈವರ್ ತಾನೆ?
ಡ್ರೈವರ್, ನಾ ಹೇಳೋದು ಒಂದು ಸ್ವಲ್ಪ ಕೇಳ್ರಿ ಸ್ವಲ್ಪ.
ನಿಮ್ಮ ಹಾಂ ಹೇಳಿ.
ಅವರು ಅಲ್ಲಿ ಬರ್ತಿದ್ದಿಲ್ಲ, ಅದಕ್ಕೆ ಕರ್ಕೊಂಬಂದು ಡ್ರಾಪ್ ಕೊಟ್ರು. ನಾವು ಹೋಗ್ತೀವಿ ಇದರಲ್ಲಿ.
ಹಲೋ ಹಲೋ ಹಲೋ, ನಾನು ಅಲ್ಲಿಂದ ಫಾಲೋ ಮಾಡ್ಕೊಂಬಂದಿನಿ ನಿಮ್ಮನ್ನ.
ಎಲ್ಲಿಂದ?
ಎಲ್ಲಿದೆ?
ಅಲ್ಲಿಂದ ಸರ್, ನಾನು ಅದಕ್ಕೆ ಓಡಿ ಬಂದಿದ್ದು. ಫ್ಯಾಮಿಲಿ ನೀವು ಒಬ್ಬರೇ ಸುಮ್ಮನಿರ್ತಿದ್ದೆ ನಾನು. ಫ್ಯಾಮಿಲಿ ಕರ್ಕೊಂಬಂದು ಏನಿದೆ ಗೌರ್ಮೆಂಟ್ ಗಾಡಿ ಯೂಸ್ ಮಾಡೋಕ್ಕೆ?
ಅಲ್ರಿ, ಅವ್ರದ್ದು ಗಾಡಿ ಗೊತ್ತಿಲ್ಲ ರೂಟು.
ನಮ್ಮದು ಸರ್ ಗಾಡಿದು, ನಮ್ಮದು ನಮ್ಮ ಗಾಡಿಗಳು ನೀವು ಯಾಕೆ ಯೂಸ್ ಮಾಡ್ತೀರಾ?
ಸರಿ, ನಿಮ್ದೇ ಗಾಡಿ
ನೀವು ಮನೆಗೆ ಯೂಸ್ ಮಾಡಕ್ಕೆ ಯಾರು ಕೊಟ್ಟಿದ್ದಾರೆ ಪರ್ಮಿಷನ್ ನಿಮಗೆ?
ಮನೆಗೆ ಯಾರು ಯೂಸ್ ಮಾಡಿದಾರ್ರಿ?
ಮತ್ತೆ ಯಾರು ಇವರೆಲ್ಲರೂ? ಇವರು ಬೇರೆ ಯಾರು ಏನಾದ್ರು ಎದಕ್ಕೆ ಕರ್ಕೊಂಬರ್ತೀರಾ?
ಜೊತೆ ಕರ್ಕೊಂಬಂದು ತೋರ್ಸಿರ ಅಷ್ಟೇ.
ಗೌರ್ಮೆಂಟ್ಗೆ ಕರ್ಕೊಂಬರೋ ಅವಸರ ಏನಿದೆ ನಿಮಗೆ ಇಲ್ಲಿ? ಕರ್ತೀರಾ ಸರ್? ಇರೋ ಒಂದು ನಿಮಿಷ, 112 ಕಾಲ್ ಮಾಡ್ತೀನಿ ನಾನು.
ಅಲ್ಲಿ ನಮ್ಮ ಕಾರ್ ಇದ್ಕೋ.
ಹಾಂ, ನೀವು ಅಲ್ಲಿವರೆಗೆ ಈ ಗಾಡಿಯಲ್ಲಿ ಎದಕ್ಕೆ ಹತ್ತೀರಾ ಮೇಡಮ್ ನೀವು?
ಮಕ್ಕಳು ನೋಡ್ತೀವಿ.
ಅಲ್ಲ, ಎದಕ್ಕೆ ಹತ್ತೀರಾ? ಈ ಗೌರ್ಮೆಂಟ್ ಗಾಡಿಯಲ್ಲಿ ಅಡ್ಡಾಡೋದು ಏನಿದೆ ನಿಮ್ಗೆ ಅವಸರ? ಯಾವ ಡಿಪಾರ್ಟ್ಮೆಂಟ್ ಹೇಳಿ ಸರ್, ದಯವಿಟ್ಟು ಹೇಳಿ. ನಾನು DC ಅವ್ರಿಗೆ ವಿಡಿಯೋ ಹಾಕಿ ನೋಡ್ರಿ, ಡೈರೆಕ್ಟ್ ನಿಜವಾಗ್ಲು SP ಅವ್ರಿಗೆ ವಿಡಿಯೋ, DC ಅವ್ರು ಹಾಕ್ಬೇಕಂತ ವಿಡಿಯೋ ಇದನ್ನ. ಇವ್ರು ಸಾರ್ ಯಾವ್ದು ಅಂತ ಹೇಳ್ತಾ ಇಲ್ಲ ನೋಡಿ ಫ್ರೆಂಡ್ಸ್. ಇವರು ಹೊಸಪೇಟೆ ಇದು ಹಂಪಿಯಲ್ಲಿ ಬಂದಿರೋದು ಇದು. ಈ ಡ್ರೈವರ್ ಕೂಟ ಅವ್ರ ಪರವಾಗಿ ಮಾತಾಡ್ತಿದ್ದಾನೆ ಡ್ರೈವರ್ ಕೂಟ. ನಿನ್ನ ಹೆಸರೇನಪ್ಪ ತಮ್ಮ? ಇವರಿಗೆ ಗೌರ್ಮೆಂಟ್ ಗಾಡಿಗಳು ಅಂದ್ರೆ ಆಟ ಆಗ್ಬಿಡುತ್ತೆ ಎಲ್ಲರಿಗೂ. ಇವರಿಗೆ ಮನೆ ಯೂಸ್ಗೆಲ್ಲ ಮಾಡ್ಕೊತಿದಾರೆ ಇವರು.
ಮನೆ ಯಾರು ಮಾಡೋದಿಲ್ಲ, ಬಾರ.
ಹಾಂ ಇರಪ್ಪ, ಮತ್ತೆ ಎದಕ್ಕೆ ನಿಲ್ಲ ಕ್ಲಿಯರ್ ಯಾವ ಡಿಪಾರ್ಟ್ಮೆಂಟ್ ಹೇಳು. ಮತ್ತೆ ನಾ ಬೆಳಿಗ್ಗೆ ಮಾತಾಡ್ಸ್ತೀನಿ, ಬಂದು ಕಂಪ್ಲೇಂಟ್ ಕೊಡ್ತೀವಿ ನಾವು ಬೆಳಿಗ್ಗೆ ಬಂದು.
ಕೊಡು.
ಹಾಂ, ಅವರು ಫ್ಯಾಮಿಲಿ ಡ್ರಾಪ್ ಮಾಡೋ ಗಾಡಿ ಕೊಟ್ಟಿದ್ದಾರಾ ನಿಮಗೆ? ನಮ್ಮ ಗೌರ್ಮೆಂಟ್ ಗಾಡಿಗಳು ಉಡಾಫೆ ಕೆಲಸ ಮಾತಾಡ್ತೀರಾ, ಮತ್ತೆ ಉಡಾಫೆ ಮಾತಾಡ್ತೀಯಾ?
ಏ ಡ್ರಾಪ್ ಅಲ್ಲ, ದರ್ಶನ ಮಾಡಕ್ ಬಂದಿವ.
ಹಾಂ, ಇವ್ರು ನೋಡಿ ಸರ್, ಡ್ರೈವರ್ ಕೂಡ ಈ ರೀತಿ ಮಾತಾಡ್ತದ. ನೀವು ಯಾವ ಊರು ಗೊತ್ತಾಗ್ತಿಲ್ಲ ಇವ್ರದ್ದು.
ಇಲ್ಲೇ ಪೊಲೀಸ್ ಸ್ಟೇಷನ್.
ಪೊಲೀಸ್ ಸ್ಟೇಷನ್ ಇದೆಯಲ್ಲ,
ಒಳಗಡೆ.
ಹೇಳೋರಿಲ್ಲ ಕೇಳೋರಿಲ್ಲ ಇವ್ರಿಗೆ ಒಬ್ಬೊಬ್ರಿಗೆ. ಗೌರ್ಮೆಂಟ್ ಗಾಡಿ ನೋಡಿ ಫ್ರೆಂಡ್ಸ್ ಇದು.
ಸ್ಟ್ರೈಟ್ ಹೋಗ್ರಣ, ನಂಬರ್ ನೋಡಿ.